Hello, Bhujanga speaking.
Hello daddy, ನಾನು Roopa.
Hello Roopa, my darling, how are you?
Fine daddy.
What about your exam?
First class.
Is it? Very good, wonderful. ಹೌದು, ಈ ನಿನ್ ಡ್ಯಾಡಿ ನೋಡಕ್ಕೆ ಯಾವಾಗ ಇಂಡಿಯಾಗೆ ಬರ್ತಾ ಇದೀಯಾ?
ನಾಳೆ.
ನಾಳೆನಾ? Very good, wonderful. ನನ್ನ ಮಗಳ ಜೊತೆಲಿ ಸಂತೋಷ ಕಾಲ ಕಳೆಯೋ ಕನಸು ಈಗ ನನಸಾಗ್ತಾ ಇದೆ.
ಹೌದಾ?
ಹೌದು, very good. See you tomorrow, bye.
Bye.
Hello,
Sir, ನಾನು ಆಡಿಟರ್ ಶ್ರೀನಿವಾಸ್ ಮಾತಾಡ್ತಿರೋದು. 95-96 ಅಸೆಸ್ಮೆಂಟ್ ಸರಿಯಾಗಿ ಸಬ್ಮಿಟ್ ಮಾಡಿಲ್ಲ ಅಂತ 25 lakhs income tax ಹಾಕಿದ್ದಾರೆ sir.
25 lakhs, my god. ಇಷ್ಟೆಲ್ಲ ಆಡಿಟರ್ಸು ಅಕೌಂಟೆಂಟ್ಸ್ ಇಟ್ಕೊಂಡು ಏನ್ ಪ್ರಯೋಜನ? Damn it.
May come in sir?
Yeah, come in. ಏನು?
Sir, ನಮ್ಮ ಪ್ರಾಡಕ್ಟ್ಸ್ ತುಂಬಿರೋ ಶಿಪ್ ಹೊರಡೋದಕ್ಕೆ ಇನ್ನೂ ಒಂದು ತಿಂಗಳು ಆಗುತ್ತಂತೆ ಸರ್.
What? ಯಾಕೆ?
ಕ್ಲಿಯರೆನ್ಸ್ ಸಿಕ್ಕಿಲ್ವಂತೆ, ನಮ್ಮ ಮೆಸೇಜ್ ಸರಿಯಾಗಿ ಕಮ್ಯುನಿಕೇಟ್ ಆಗಿಲ್ವಂತೆ ಸರ್.
Damn it. ಇಷ್ಟೆಲ್ಲ ಆಫೀಸ್ ಸ್ಟಾಫ್ಸ್ ಇಟ್ಕೊಂಡು ಏನ್ ಪ್ರಯೋಜನ? ಒಂದು ಅಕೌಂಟ್ ನ ಸರಿಯಾಗಿ ಸಬ್ಮಿಟ್ ಮಾಡಕ್ಕಾಗ್ತಿಲ್ಲ, ಒಂದು ಮೆಸೇಜ್ ನ ಕಮ್ಯುನಿಕೇಟ್ ಮಾಡಕ್ಕಾಗ್ತಿಲ್ಲ. What is this nonsense?
ಭಾವ, ಕೂಲ್ ಡೌನ್ ಭಾವ, ಪ್ಲೀಸ್ ಕೂಲ್ ಡೌನ್. ಸುಮ್ಮನೆ ಕೂಗಾಡಿ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಹರಿಶ್ಚಂದ್ರ, ಇವರೆಲ್ಲ ಸೇರಿ.
ನಾನಿದ್ದೀನಿ, ಕೂಲ್ ಡೌನ್ ಭಾವ, ಪ್ಲೀಸ್ ಕೂಲ್ ಡೌನ್. 25 ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕಟ್ಬೇಕಾಗಿದ್ದನ್ನ ಆಡಿಟರ್ ಹತ್ರ ಮಾತಾಡಿ 2.5 ಇಳಿಸಿದೀನಿ. ಶಿಪ್ ಹೊರಡೋದಕ್ಕೆ ಕ್ಲಿಯರೆನ್ಸ್ ಕೊಡ್ಸಾಯ್ತು. 40 ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡು ಬ್ಯಾಂಕ್ ಕಟ್ ಬರ್ತಾ ಇದ್ದೀನಿ. ಇಲ್ಲಿದೆ ನೋಡಿ passbook.
Is it?
Yes.
Very good. <laughs> Harishchandra, ನೀನೊಬ್ಬ ನನ್ನ ಜೊತೆ ಇಲ್ಲದೆ ಹೋಗಿದ್ದಿದ್ರೆ ಇವರೆಲ್ಲ ಸೇರಿ ನನ್ನ ಮುಳುಗಿಸ್ಬಿಡ್ತಾ ಇದ್ರು. ನಿನ್ ಋಣ ನಾನು ಯಾವ.
ಭಾವ, ಋಣದ ಮಾತು ಯಾಕಾಡ್ತೀಯ ಭಾವ? ನೀನೊಬ್ಬ ಚೆನ್ನಾಗಿರೋದ್ರಿಂದ ತಾನೇ ನಿನ್ನ ನಂಬಿರೋ ನಾವೆಲ್ಲ ನೆಮ್ಮದಿಯಿಂದ ಉಸಿರಾಡ್ತಾ ಇರೋದು, ಹೊಟ್ಟೆ ತುಂಬ ಊಟ ಮಾಡ್ತಾ ಇರೋದು. ನೋಡು, ಹಾಯವಾಗಿ ರೆಸ್ಟ್ ತಗೊಳ್ಳೋಂತ ಈ ಸಮಯದಲ್ಲಿ ವೃಥಾ ತಲೆಗೆ ಎಲ್ಲದನ್ನೂ ಹಾಕೊಂಡು ಕೊರಗ್ತೀಯಲ್ಲ ಅಂತ ಹೇಳ್ದೆ ಅಷ್ಟೇ.
<laughs> ಇನ್ನು ಎಷ್ಟು ದಿವಸ ಹರಿಶ್ಚಂದ್ರ? ನಾಳೆ ನನ್ನ ಮಗಳು ಬರ್ತಾ ಇದ್ದಾಳೆ.
ಆ
ಈ ವ್ಯವಹಾರ ಎಲ್ಲ ಅವಳಿಗೆ ಒಪ್ಪಿಸ್ಬಿಟ್ಟು ನಾನು ಹಾಯಾಗಿರ್ಬೇಕು ಅಂತಿದ್ದೀನಿ.
ರೂಪ ಬರ್ತಾ ಇದ್ದಾಳ, ನಮ್ ರೂಪ ಬರ್ತಾ ಇದ್ದಾಳ.
ಹೌದು,
ಇದಕ್ಕಿಂತಲೂ ಸಂತೋಷವಾದ ವಿಷಯ ಬೇರೇನಿದೆ ಭಾವ?
ಎಲ್ಲ ಅರೇಂಜ್ಮೆಂಟ್ಸು
ನಾನ್ ಮಾಡ್ತೀನಿ.
Very good. ಛೇ, ಇಷ್ಟೊತ್ತಿಗೆಲ್ಲ ನನ್ನ ಮಗಳು ಬರ್ಬೇಕಾಗಿತ್ತಲ್ಲ. ಹರಿಶ್ಚಂದ್ರ, ನಾನು ಹೇಳಿದ್ದೆಲ್ಲ ಕರೆಕ್ಟಾಗಿ ರೆಡಿ ಮಾಡಿದ್ಯಾ ತಾನೆ?
ಭಾವ, ನೀವೇನು ಚಿಂತೆ ಮಾಡಬೇಡಿ. ನನ್ ಮಗಳಿಗೆ ಏನೇನ್ ಇಷ್ಟವಾದ ವಸ್ತು ಅಂತ ನೀವ್ ಹೇಳಿದ್ರು ನಾನು ಅದನ್ನೆಲ್ಲ ಸಿದ್ಧ ಮಾಡಿಟ್ಟಿದ್ದೀನಿ.
ಅವಳು ಮಾರ್ನಿಂಗ್ ಫ್ಲೈಟ್ ಅಲ್ಲಿ ತಾನೇ ಬರ್ತಾ ಇರೋದು.
ಹೌದು ಭಾವ, ಏರ್ಪೋರ್ಟ್ ಇಂದ ಇಲ್ಲಿಗೆ ಬರಕಾದ್ರೂ ಸಮಯ ಬೇಕೋ ಬೇಡವಾ ಹೇಳು. ಡ್ರೈವರ್ ಕಳ್ಸಿದೀನಿ, ಸೇಫ್ ಆಗಿ ಬಂದ್ ಸೇರ್ತಾಳೆ. ಯಾಕಿಷ್ಟು ಗಾಬರಿ ಆಗಿದ್ಯಾ?
ಏನ್ ಚಿಂಪಾಂಜಿ ತರ ನೋಡ್ತಾ ಇದ್ಯಾ? ನಾನ್ ಯಾರ್ ಗೊತ್ತಾ? ಭುಜಂಗರಾಯರ ಓನ್ಲಿ ಒನ್ ಡಾಟರ್. ಯಾಕೋ ಗೇಟ್ ತೆಗೆ ಗೊತ್ತಾಗ್ಲಿಲ್ವಾ ನಿಂಗೆ? ಸ್ಟುಪಿಡ್.
ನಮಸ್ಕಾರ ಅಮ್ಮ.
ಅಮ್ಮನ? ನಾನ್ ನಿನ್ ಕಣ್ಣಿಗೆ ಅಮ್ಮನ್ ತರ ಕಾಣಿಸ್ತಿದ್ದೀನಾ? ಯಾರೋ ನಿನಗೆ ನಮಸ್ಕಾರ ಮಾಡಕ್ ಹೇಳಿದ್ದು? ರಾಸ್ಕಲ್. ಯಾರ್ ಬರ್ತಾ ಇದಾರೆ ಅಂತ ಗೊತ್ತಿಲ್ವಾ ನಿನ್ಗೆ? ನಮಸ್ಕಾರ ಮಾಡಕ್ ಬರಲ್ವಾ? Daddy!
Roopa, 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 beautiful Roopa, how are you?
Fine daddy.
ಚೆನ್ನಾಗಿದೆಯಮ್ಮ? ಹೇಗಿತ್ತು America?
It looks fantastic, beautiful uncle.
India ತರನೇ ಕ್ಲೀನ್ ಜಾಸ್ತಿ ಅಂತೆ.
Very forward country.
Little star, how I wonder.
Tincture ಅಲ್ಲ, twinkle twinkle little star.
Twinkle twinkle. <laughs> Hello my dear Koopa.
Roopa.
Roopa.
Thank you daddy. Who is this typical animal?
Oh no, my name is Gur.
Oh, you know in America my sweet dog name is also Gur.
Oh, sweet sweet. ಮೊದ್ಲು ನನ್ನ ಹೆಸರು ಗುಣಶೇಖರ್. ನೀನ್ ಫಾರಿನ್ ಹೋದ್ಮೇಲೆ ನಾನು ಫಾರಿನ್ ಸ್ಟೈಲ್ ಅಲ್ಲಿ ನನ್ನ ಬಿಗಿನಿಂಗ್ ನ ಎಂಡ್ ಗಂಟ್ಸ್ಕೊಂಡು ಗುರ್ ಅಂತ ಇಟ್ಕೊಂಡೆ. How is my name?
Very fine.
Roopa, ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಮ್ಮ. ನಿನ್ ಜೊತೆ ಊಟ ಮಾಡಿ ತುಂಬಾ ದಿನ ಆಯ್ತು. ಹೋಗ್ಬಮ್ಮ.
Okay daddy, just 5 minutes.
Okay.
Bye bye.
Moog Moog.
Bye bye.
Moog Moog.
ನಮ್ಮೂರಲ್ಲಿ ನಾಟಕ ಆಡಿ ಶಾನೆ ದಿನ ಆಗೋಗ್ಬಿಟ್ಟೈತೆ. ಈ ಸರಿ ಮಾರಮ್ಮನ್ ಜಾತ್ರೆಗೆ ಒಂದ್ ನಾಟಕ ಆಡ್ಬಿಡೋಣ.
ಯಾವ ನಾಟಕ ಆಡೋಣ?
ಕುರುಕ್ಷೇತ್ರ.
ಆನೆ ಕೃಷ್ಣ, ಏನೇ ಅರ್ಜುನ.
ಅಯ್ಯ ಬಿಕ್ಲು ನನ್ನ ಮಗನೇ, ನೀನ್ ಕೃಷ್ಣನ್ ಪಾಠ ಮಾಡ್ತೀಯಾ?
ಏ, ಯಾರೋ ಒಬ್ರು ಮಾಡಿದ್ರಾಯ್ತು ಕಣ್ಲ. ನಾಳೆಯಿಂದಾನೆ ನಾಟಕದ ಪ್ರಾಕ್ಟೀಸ್ ನ ಶುರು ಮಾಡ್ಕೊಂಬಿಡೋಣ.
ಅನ್ಯಾಯ ಅಯ್ಯೋ ಅನ್ಯಾಯ.
ಸರಿಗಿದೆ. ನಿನ್ನ ನೀನ್ ಮನೆ ಕಾಯುವಾಗ ಹೋಗ. ಅನ್ಯಾಯ ಅಲ್ಲ ಕಡೆ ನನ್ನ ಹೆಸರು. ನನ್ನ ಹೆಸರು ಅಣ್ಣಯ್ಯ ಅಂತ. ಏ ಬೆಳಗ್ಗೆ ಬೆಳಗ್ಗೆನೆ ಒಳ್ಳೆ ದರಿದ್ರ ಅಟ್ಕಾಸ್ಕೊಂಡು ಬಂದ್ ನಿಂತ್ಕೊಂಡ್ಬಿಟ್ಟವೆ ಮನೆ ಮುಂದೆ.
ಏ ಬೇಕಪ್ಪ,
ಯಜಮಾನ್ರೆ.
ಮನೆ ಬಾಗ್ಲಿಗೆ ಬಂದಿರೋ ಭಾಗ್ಯಲಕ್ಷ್ಮಿನ ದರಿದ್ರ ಅಂತೀಯ? ಆ ತಾಯಿನೇ ನಮ್ಮ ಮನೆ ಪಾವನವಾಗ್ಲಿ ಅಂತ ಕಳ್ಸಿದಾಳೋ. ಏ ತಿಮ್ಮ, ಅದ್ಯಾಕಲ್ಲ ಕೋಳಿ ತಂದಿದೀಯಾ?
ಅಣ್ಣ ಅಣ್ಣ, ಇದನ್ನ ಇಟ್ಕೊಂಡು ಒಂದ್ 20 ರೂಪಾಯಿ ಕೊಡೋಣ.
ಆ ನೀನು ಹೊಸಲು ಕೊಡೋ ಹೊತ್ತಿಗೆ ನಿನ್ ಕೋಳಿಗೆ ಮೇವು ಹಾಕಿ ಮೊಟ್ಟೆ ಇಡಂಗ್ ಮಾಡ್ಕೊಡ್ಬೇಕಾ?
ಇಲ್ಲ ಅಣ್ಣ, ಬಡ್ಡಿ ಕೊಡ್ತೀನಲ್ಲ, ಜಾತ್ರೆಗೆ ಬಿಡ್ಸ್ಕೊಂಡ್ಬಿಡ್ತೀನಿ.
ಆಮೇಲೆ ನೋಡ, ಇದು ಜಾತ್ರೆ ಯಾವಾಗ್ಲೂ?
ಬರೋ ಹುಣ್ಮೆಗೆ ಯಜಮಾನ್ರೆ.
ಆ ನೋಡು, ಅಷ್ಟ್ರೊಳಗೆ ದುಡ್ಡು ಕೊಟ್ರೆ ಕೋಳಿ ಇರ್ತದೆ, ಇಲ್ಲ ಅಂತ ಅಂದ್ರೆ ಕೊಡು.
ಆಯ್ತಣ್ಣ.
ಕೊಡಪ್ಪ.
ತಗೋ ತಗೋ. ಆ ಇಡ ನೋಡ್ಕಳ, 20 ರೂಪಾಯಿ
ನಂಗ ಬುದ್ಧಿ.
ಸುಮ್ಮನೆ ಕೂತ್ಕೋ.
ತಗೋ. ಹಾ ಕೊಡ, ನೋಡ ಸರಿ. ಹಾ ಹಾ ಒಂದಷ್ಟು.
ಬಿಂದಿಗೆ ಅಣ್ಣ. ಅಲ್ಲ ಯಜಮಾನ್ರೆ, ನಿಮ್ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿಕೊಂಡಿದ್ದೀರಾ, ಇಲ್ಲ ಎಮ್ಮೆ ಸಗಣಿ ತುಂಬಾಯ್ತಾ?
ಹಾ
ಅಯ್ಯೋ ಅಲ್ಲ, ಹೋಗಿ ಹೋಗಿ ಕೋಳಿ ನಡ ಇಟ್ಕೊಂಡಿದ್ದೀರಲ್ಲ, ನಾಳೆ ಈ ಕೋಳಿಗೆ ಕಾಯಿಲೆ ಬಂದು ಗೊಟ್ಟಕಂದ್ರೆ ನಿಮ್ಮ ಅಸಲು ಗತಿ?
ಯಾಕಲೇ ಬೇಕಪ್ಪ, ಏನಾಯ್ತು? ಅಯ್ಯ, ಅದಕ್ಕೆ ನೀನ್ ಹಿಂಗಿರೋದು. ಅದನ್ನ ನಾಳೆ ತಕ ಬಿಡ್ತೀನ, ಮಧ್ಯಾಹ್ನಕ್ಕೆ ಮಸಾಲೆ ಅರಿಯಲ್ವಾ?
ಹೌದು, ಅವನೇನಾದ್ರು ದುಡ್ಡನ್ನು ಕೊಟ್ಟು ಕೋಳಿನ ವಾಪಸ್ ಕೊಡಿ ಅಂದ್ರೆ ಆಗೇನ್ ಮಾಡ್ತೀರಾ?
ಅಸಲು ಬಡ್ಡಿಗೆ ಕೋಳಿನ ಜಮಾ ಹಾಕ್ತೀನಿ.
ನಿಮ್ಮ ಹತ್ರ ಸಾಲ ತಗೊಂಡ ಮನೆ ಜ್ಞಾನ ಆಗೋಗ್ಬಿಡುತ್ತೆ ಅಷ್ಟೇ.
ಜಾಡ್ಸ್ ಒದ್ರು ನೋಡು ಬೇಕು ನನ್ ಮಗನೇ. ಬಡ್ಡಿ ತಗೊಳಕ್ಕೂ ಎಲ್ರ ಕೈಲೂ ಆಗಲ್ಲ ಕಣೋ, ಯೋಗ ಯೋಗ ಬೇಕು.
ಹೌದೌದು.
ಬಸಣ್ಣ
ಓಹ್ ನಮಸ್ಕಾರ ಈಶ್ವರಣ್ಣ.
ನಮಸ್ಕಾರ.
ಅಲ್ಲ, ತಾವ್ ಇಷ್ಟು ದೂರ ಬಂದಿದ್ದು
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿದೆ.
ಏನ್ ವಿಷಯ?
ಇನ್ನೇನು ಎಬ್ಬೆಟ್ಟೋತ ಬಂದಿರ್ತಾರೆ ಅಷ್ಟೇ.
ಏನಂತ ಅವನು ಹಂಗನ್ನ ನಡಿ.
ಒಳಗಡೆ ಕೂತ್ಕೊಂಡು ಮಾತಾಡ್ಕೊಳ್ಳಿಂದ. ನೋಡ್ಕೊಳ ಬನ್ನಿ.
ಒಳಗೋದ್ರೆ ಅಷ್ಟೇ.
ಬಡ್ಡಿನ ಕೊಡಿ ಅಂತ ಹೇಳದ್ನೆ ಹೊರ್ತು ನೀವೇ ತಂದು ಕೊಡ್ಬೇಕು ಅಂತ ಹೇಳದ್ನಾ? ಒಂದ್ ಮಾತು ಹೇಳ್ಕಳಿಸಿದ್ರೆ ನಾನೇ ನಿಮ್ಮ ಮನೆ ಹತ್ರ ಬರ್ತಿರ್ಲಿಲ್ವಾ?
ಅದಲ್ಲ ಬಸಣ್ಣ.
ಆ ಕೂತಳಿ ಕೂತಳಿ. ಲಕ್ಷ್ಮಿ, ಕಾಪಿ ತಂದು ಕೊಡವ.
ಏನಪ್ಪಾ? ಚೆನ್ನಾಗಿದ್ದೀರಾ ತಾತ?
ಹಾ ನೋಡವ, ಒಳ್ಳೆ ಗುಡ್ ಕಲಿದ್ದಂಗೆ ಇವನಿ. ನೀ ಸಂದಾಗಿದ್ದೀಯಾ? ಯಾವಾಗ ಬಂದವ?
ನಿನ್ನೆ ಬಂದೆ ತಾತ.
ಪರೀಕ್ಷೆ ಗಿರೀಕ್ಷೆ ಎಲ್ಲ ಚಂದಾಗಿ ಮಾಡಿದ್ದೀಯಾ?
ಓ ತಾತ, ಕೃಷ್ಣ ಹೇಗಿದ್ದಾನೆ?
ಅವನಿಗೇನು ತಿಂದ್ಕೊಂಡ್ ನುಣ್ಕೊಂಡ್ ಚೆನ್ನಾಗಿ ಅವನೇ. ಅವನಿಗೆ ಮೈ ಬೆಳೀತು, ಬುದ್ಧಿ ಬೆಳಿಲ್ಲ ಕಣವ.
ಆದ್ರೆ ಮನಸ್ಸು ಚೆನ್ನಾಗಿದೆಯಲ್ಲ, ಅದೇ ತಾನೇ ಮುಖ್ಯ. ಅಪ್ಪ, ನಾನ್ ತೋಟದ ಕಡೆ ಹೋಗ್ ಬರ್ತೀನಿ.
ಹುಷಾರಮ್ಮ. ನೋಡಿದ್ಯಾ ಈಶ್ವರಣ್ಣ, ನನ್ನ ಮಗಳು ಪ್ಯಾಟೆನಲ್ಲಿ ಓದಿದ್ರು ಇನ್ನೂ ಅವಳಿಗೆ ಈ ತೋಟ ಮನೆ ಮೇಲೆ ಆಸೆ.
ಮಣ್ಣಿನ ಸಂಬಂಧ ಅಷ್ಟು ಬೇಗ ಬಿಡಕ್ಕಾಯ್ತದ? ಬಸಪ್ಪ, ನಾಳೆ ನನ್ ಮಗ ಸೊಸೆ ತಿಥಿ, ನನ್ ಕೈಯಾಗ ಬಿಡ್ಕಾಸಿಲ್ಲ. ನಿನ್ನೆ ನಂಬ್ಕೊಂಡ್ ಬಂದಿದ್ದೀನಿ. ದೊಡ್ಡ ಮನಸ್ಸು ಮಾಡಿ ಒಂದು 500 ರೂಪಾಯಿ ಸಾಲವಾಗಿ ಕೊಟ್ರೆ ಪುಣ್ಯ ಬತ್ತೈತಪ್ಪ.
ಇದೇನು ಅಣ್ಣ, ನೀನು ತಗೊಂಡ್ರೋ ಸಾಲನೂ ಕೊಟ್ಟಿಲ್ಲ, ಬಡ್ಡಿನೂ ಕೊಟ್ಟಿಲ್ಲ, ಮತ್ತೆ ಸಾಲ ಕೇಳಿದ್ರೆ? ತೆಗಿ ಈಶ್ವರಣ್ಣ.
ಎಲ್ಲ ನಿಂಗೆ ಗೊತ್ತೇ ಐತೆ. ನಂಗೂ ವಯಸ್ಸಾಗೋಯ್ತು. ದುಡಿತಿದ್ದೊಬ್ಬ ಮಗ, ಅವನು ಹೆಂಡ್ತಿನ ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ನಲ್ಲಿ ಸತ್ತೋದ.
ನಿನ್ ಮೊಮ್ಮಗನ ವಿಚಾರ ನಿಂಗೆ ಗೊತ್ತೇ ಇದೆ ನೋಡು ಬಸಪ್ಪ. ನಿನ್ ಋಣ ಇಟ್ಕೊಂಡ್ ನಾನು ಸಾಯಲ್ಲಪ್ಪ, ಅಸಲು ಬಡ್ಡಿ ಎಲ್ಲ ತೀರ್ಸ್ಬಿಡ್ತೀನಿ.
ಆದ್ರೆ ನನ್ನ ವಿಷಯ ನಿನಗೆ ಗೊತ್ತಲ್ಲ, ನಾನ್ ಸುಮ್ನೆ ಹಣ ಕೊಡೋದಿಲ್ಲ.
ಬಡ್ಡಿ ತಗೋ.
ಹಂಗಲ್ಲ ಈಶ್ವರಣ್ಣ, ಬೇರೆಯವ್ರ ಹತ್ರ ಆದ್ರೆ ಪತ್ರ ಬರ್ಸ್ಕೊತೀನಿ, ಸಾಮಾನುಗಳ ಅಡ ಇಟ್ಕೋತೀನಿ. ಏನೋ ನಿಮ್ ಒಳ್ಳೆತನ ಮಂತನ ನೋಡಿ ಕೊಡ್ತಾ ಇದ್ದೀನಿ.
ಅದನ್ನ ಇಟ್ಕೋ.
ಆದ್ರೆ ಉಳ್ಸ್ಕೊಂಡು ಹೋಗ್ಬೇಕಪ್ಪ.
ತುಂಬಾ ಉಪಕಾರ ಆಯ್ತಪ್ಪ, ನಾನು ಇದನ್ನ ತೀರ್ಸ್ಬಿಡ್ತೀನಿ.
ಮಾತು.
ತೀರಿಸ್ತೀನಿ.